ನನ್ನ ಕಾಲುಗಳ ಕಾಲ್ಬೆರಳುಗಳಲ್ಲಿ ಉರಿ ಅನುಭವವಾಗುತ್ತದೆ ಮತ್ತು ನಾನು ಮಲಗಿದ್ದಾಗ ಕೈ ಬೆರಳುಗಳಲ್ಲಿ ನೋವು ಅನುಭವಿಸುತ್ತಿದ್ದೇನೆ. ಇದರಿಂದ ದಯವಿಟ್ಟು ಈ ಸಮಸ್ಯೆಗೆ ಪರಿಹಾರ ನೀಡುವಂತೆ ಗೌರಿ ಅಮ್ಮನನ್ನು ಬೇಡಿಕೊಳ್ಳುತ್ತೇನೆ.
ಒಂದು ವೀಳ್ಯದೆಲೆ ತಗೊಳ್ಳಿ. ಈ ಹಸಿ ಶುಂಠಿನ ಸುಮ್ಮನೆ ಪೇಸ್ಟ್ ಥರ ಮಾಡ್ಕೊಳ್ಳಿ. ಪೇಸ್ಟ್ ಥರ ಮಾಡಿಬಿಟ್ಟು ಅದ್ರ ಮೇಲೆ ವೀಳ್ಯದೆಲೆ ಮೇಲೆ ಅದನ್ನು ಸವರ್ಬಿಡಿ. ಸವರ್ಬಿಟ್ಟು ಕೆಳಭಾಗದಿಂದ ನೀವು ವೀಳ್ಯದೆಲೆ ಹೀಗೆ ಹಿಡ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಬೆಚ್ಚಗೆ ಮಾಡ್ಕೊಳ್ಳಿ, ದೀಪದಲ್ಲಿ ಬಿಸಿ ಮಾಡ್ಕೊಳ್ಳಿ. ಅದನ್ನು ತೆಗೆದು ಆ ಬೆರಳ ಮೇಲೆ ಹಾಕ್ಬಿಟ್ಟು ಒಂದು ಬಟ್ಟೆನ ಏನಾದ್ರು ಕಟ್ಟಿ ಬಿಟ್ಬಿಡಿ. ಒಂದು ಅರ್ಧ ಗಂಟೆ ಬಿಡಿ, ನೋವು ಕಮ್ಮಿ ಆಗೋಗುತ್ತೆ. ಇನ್ನೊಂದೇನು ಹೇಳಿದಿರಾ, ಕಾಲ್ ಬೆರಳುಗಳಲ್ಲಿ ಉರಿ ಆಗತ್ತೆ ಅಂತ ಹೇಳಿದಿರಾ. ಆ ಉರಿಯನ್ನ ಶಮನ ಮಾಡೋದಿಕ್ಕೆ ಕೊತ್ತಂಬರಿ ಸೊಪ್ಪನ್ನ ತನ್ನಿ ತಂದು ಚೆನ್ನಾಗಿ ರುಬ್ಬಿ, ಅದೇ ರೀತಿ ಗೋರಂಟಿ ಹಾಕೊಂಡಾಗೆ ಕಾಲ್ ಬೆರಳುಗಳಿಗೆ ಚೆನ್ನಾಗಿ ಹಾಕಿ ಬಿಟ್ಬಿಡಿ. ಒಂದು ಐದು ನಿಮಿಷಕ್ಕೆ ಒಣಗತ್ತೆ. ಈ ರೀತಿ ಮಾಡ್ತಾ ಬನ್ನಿ. ಬೆಳಗ್ಗೆ ಏಳೋ ಹೊತ್ತಿಗೆ ಉರಿ ಇರೋದೇ ಇಲ್ಲ, ಕ್ಲೀನಾಗಿ ಕಮ್ಮಿ ಆಗತ್ತೆ.